ಯಾವುದೋ ಒಂದು ಕಾರಣದಿಂದ ದೂರ ಆಗಿರ್ತೀರಿ. ಸೊ ದೂರ ಆದ್ಮೇಲೂ ಕೂಡ ಆ ವ್ಯಕ್ತಿ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಅವರಲ್ಲಿ ಈ ಮೂರು ಲಕ್ಷಣಗಳು ಕಾಣ್ತಾ ಇರತ್ತೆ. ಸೊ ಏನು ಆ ಮೂರು ಲಕ್ಷಣಗಳು ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ರಿಲೇಶನ್ಶಿಪ್ ಮೇಲೆ ಅಂಡ್ ಲೈಫ್ ಮೇಲೆ ಸೊ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಬಹುದು. ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ಪಾಯಿಂಟ್ಗಳು ಏನಿಸುತ್ತೆ ಅದನ್ನ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನೋಡಿ, ಯಾವ ವ್ಯಕ್ತಿ ದೂರ ಆಗಿರ್ತಾರೆ, ಸೊ ದೂರ ಆದ್ಮೇಲೆ ಅವ್ರ ಮನ್ಸಲ್ಲಿ ನಿಜವಾಗ್ಲೂ ನಿಮ್ಮ ಬಗ್ಗೆ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಫಸ್ಟ್ ಲಕ್ಷಣ, ಮೂರನೇ ವ್ಯಕ್ತಿಯಿಂದ ನಿಮ್ ಬಗ್ಗೆ ತುಂಬಾ ವಿಚಾರಿಸ್ತಿರ್ತಾರೆ. ತಿಳ್ಕೊಳ್ಳಕ್ಕೆ ನೀವ್ ಹೆಂಗಿದ್ದೀರಾ, ಎಲ್ಲಿದ್ದೀರಾ, ಏನ್ ಮಾಡ್ತಿದ್ದೀರಾ, ಚೆನ್ನಾಗಿದ್ದೀರಾ, ಏನ್ ಕೆಲಸ ಮಾಡ್ತಿದ್ದೀರಾ, ಆರೋಗ್ಯ ಹೇಗಿದೆ, ಸೊ ಎಲ್ಲಾನು ಕೂಡ ನಿಮ್ ಬಗ್ಗೆ ತಿಳ್ಕೊಳ್ಳಕ್ಕೆ ಹಾತೊರಿತಿರ್ತಾರೆ. ಹೇಗೋ ತಿಳ್ಕೊಳ್ತಿರ್ತಾರೆ, ಅವರನ್ನು ಇವರನ್ನು ಯಾರನ್ನೋ ಕೇಳ್ತಿರ್ತಾರೆ. ಅಂದ್ರೆ ಅವ್ರ ಮನ್ಸಲ್ಲಿ ನಿಮ್ ಬಗ್ಗೆ ತಿಳ್ಕೊಳ್ಳೋಕೆ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಇದು ನಿಜವಾಗ್ಲೂ ಲವ್ ಇದ್ದಂತವ್ರಿಗೆ ಮಾತ್ರ ಈ ಫೀಲ್ ಬರೋಕ್ ಸಾಧ್ಯ. ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದ್ದಾರ, ಒಳ್ಳೆ ಪಾರ್ಟ್ನರ್ ಸಿಕ್ಕಿದಾರ, ಅವ್ರು ಖುಷಿ ಖುಷಿ ಆಗಿದಾರ, ಪಾರ್ಟ್ನರ್ ಸಿಕ್ಕಿರೋದು ಬೇಜಾರಾಗಿಲ್ಲ, ನಿಮ್ ಖುಷಿ ಅವ್ರು ಖುಷಿ ಆಗಿದಾರ ಇಲ್ವಾ ಇದನ್ನ ತಿಳ್ಕೊಳಕ್ ಟ್ರೈ ಮಾಡ್ತಿರ್ತಾರೆ. ಅಂದ್ರೆ ಏನಂದ್ರೆ ನಿಜವಾದ ಪ್ರೀತಿ ಇದ್ದಾಗ ಅವರು ಚೆನ್ನಾಗಿರ್ಬೇಕು. ಎಲ್ಲೋ ಒಂದ್ ಕಡೆ ಯಾವ್ದೋ ಕಾರಣದಿಂದ ದೂರ ಆಗ್ಬಿಟ್ಟಿದೀವಿ, ಆದ್ರೆ ಚೆನ್ನಾಗಿರ್ಬೇಕು ಅನ್ನೋದೇ ಮೈಂಡಲ್ಲಿ ಒಂದು ಕಾಡ್ತಾ ಇರತ್ತೆ ಅವ್ರಿಗೆ. ಸೊ ಇದು ಮೊದಲನೇ ಲಕ್ಷಣ. ಅಂದ್ರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಒಳ್ಳೇದು ಕೆಟ್ಟದ್ದೆಲ್ಲಾನು ಕೂಡ ತಿಳ್ಕೊಳ್ಳೋಕೆ ಹಾತೊರಿತಿರ್ತಾರೆ, ಮೊದಲನೇ ಸಿಂಪ್ಟಮ್ಸ್. ಅಂಡ್ ಸೆಕೆಂಡ್ ಏನಂದ್ರೆ ನಿಮ್ಮ ಮುಂದೆ ಆಗಾಗ ಕಾಣಿಸ್ಕೊಳ್ತಾರೆ, ಇಲ್ಲ ಅಂದ್ರೆ ನಿಮ್ಮನ್ನ ನೋಡಕ್ಕೆ ಹಂಬಲಿಸ್ತಿರ್ತಾರೆ. ಒಂದು ನಿಮ್ಮ ಮುಂದೆ ಚೆನ್ನಾಗಿರೋ ಬಟ್ಟೆನೋ ಏನೋ ಹಾಕೊಂಡು ಒಟ್ನಲ್ಲಿ ನಿಮ್ ಮುಂದೆ ಓಡಾಡ್ತಿರ್ಬೇಕು ಅವ್ರಿಗೆ. ಅವರನ್ನ ನೀವು ನೋಡ್ಬೇಕು ಆಕ್ಚುಲಿ, ಅದನ್ನ ಬಯಸ್ತಿರ್ತಾರೆ. ಯಾರು ದೂರ ಆದ್ಮೇಲೂ ಕೂಡ ಅವ್ರ ಮನ್ಸಲ್ಲಿ ನಿಮ್ ಬಗ್ಗೆ ಪ್ರೀತಿ ಉಳ್ಕೊಂಡ್ರೆ ಅಗೇನ್ ಅಗೇನ್ ನಿಮ್ ಕಣ್ಮುಂದೆ ಒಂದು ಓಡಾಡ್ತಿರುವಂತದ್ದು ಏನೋ ಒಟ್ನಲ್ಲಿ ಕಣ್ಮುಂದೆ ಕಾಣಿಸ್ಬೇಕು, ನೀವು ಅದನ್ನ ನೋಡ್ಬೇಕು ಅಂತ ಅವ್ರು ಬಯಸ್ತಾ ಇರ್ತಾರೆ. ಇದು ಇಲ್ಲ. ಇನ್ನೊಂದೇನಂದ್ರೆ ನಿಮ್ಮ ನೋಡಕ್ ಹಂಬಲಿಸಿರ್ತಾರೆ. ಅವ್ರಿಗೆ ನೀವು ನೋಡ್ತಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಅವ್ರು ನೋಡ್ತಿರ್ಬೇಕು. ಈ ತರದೊಂದು ಮೆಂಟಾಲಿಟಿ ಇರುತ್ತೆ ಕೆಲವರಲ್ಲಿ. ಸೊ ಇದಿತ್ತು ಅಂತ ಹೇಳಿದ್ರೆ 101% ಇರ್ತೀವಿ. ಕೆಲವರು ದೂರ ಆದ್ಮೇಲೂ ಕೂಡ ಕೆಲವರು ಮುಖ ನೋಡಕ್ಕೆ ಇಷ್ಟಪಡಲ್ಲ, ಎಲ್ಲಾ ಕಡೆ ಬ್ಲಾಕ್ ಮಾಡ್ಬಿಡ್ತಾರೆ, ಸವಾಸನೆ ಬೇಡ ಅಂತಾರೆ. ಬಟ್ ಸ್ಟಿಲ್ ಅದ್ರ ಮಧ್ಯನೂ ಕೂಡ ಜಗಳ ಎಂಥದ್ದೇ ಆಗ್ಲಿ ಮತ್ತೊಂದಿನ ಆಗ್ಲೂ ಕೂಡ ನೋಡ್ಬೇಕು, ಮುಂದೆ ಬರ್ಬೇಕು ಅಂತ ಹಂಬಲಿಸಿರ್ತಾರಲ್ಲ, that is called true love ಅಂತ ಹೇಳ್ತೀವಿ. ಅಂದ್ರೆ ಆ ಜೀವ ನೋಡ್ಬೇಕು ನಾನು, ಆ ಕ್ಷಣಕ್ಕೆ ಜಗಳ ಏನೋ ಮತ್ತೊಂದಿನ what ever ಏನೋ ಆಗೋಯ್ತು, ಬಟ್ ನೋಡ್ಬೇಕು, ಮಾತಾಡಿಸ್ತೇ ಹೋದ್ರು ಅಟ್ಲೀಸ್ಟ್ ನೋಡ್ಕೊಂಡು ಓಡಾಡ್ತೀವಲ್ಲ, ಅದ್ರಲ್ಲಿ ಖುಷಿ ಪಡ್ಬೇಕು ಅಂತ ಹೇಳ್ತಾರೆ. This is second point. And third point ಏನಂತ ಹೇಳಿದ್ರೆ, ನೀವು ಕಷ್ಟ ಪಡೋದು ಗೊತ್ತಾದ್ರೆ ಸಹಿಸ್ಕೊಳ್ಳಲ್ಲ ಅವ್ರು ಆಕ್ಚುಲಿ. ಲೈಕ್ ನೀವು ಕಷ್ಟ ಪಡ್ತಿದ್ದೀರಾ, ನಿಮ್ ಲೈಫ್ ತುಂಬಾ ಡೌನ್ ಅಲ್ಲಿ ನಡೀತಾ ಇದೆ ಅಂತ ಗೊತ್ತಾದ್ರೆ ಸಂಕಟ ಒಳಗಿಂದ ಒಳಗಡೆ ನೋವು ಪಡ್ತಿರ್ತಾರೆ.
ಬೇರೆಯವ್ರ ಹತ್ರ ಹೇಳ್ಕೊಂಡು ತುಂಬಾ ಒದ್ದಾಡ್ತಿರ್ತಾರೆ, ಹಿಂಗಾಗ್ಬಾರ್ದಾಗಿತ್ತು ಅವ್ರ ಲೈಫಲ್ಲಿ. ಯಾಕಂದ್ರೆ ಮೋಸ ಆದ್ಮೇಲೆ ಅಥವಾ ದೂರ ಆದ್ಮೇಲೆ ಲೈಕ್ ಏನು ಅಂತ ಹೇಳಿದ್ರೆ ಕೆಟ್ಟದ್ ಬೈತಿರ್ತಾರೆ, ಅವ್ರು ಹಿಂಗಾಗೋಗ್ಲಿ, ಸತ್ತೋಗ್ಲಿ, ಅವ್ರಿಗೆ ಅದು ಬರ್ಲಿ ಇದು ಬರ್ಲಿ, ಏನೋ ಕೆಟ್ಟದಾಗ್ ಬೈತಿರ್ತಾರೆ. ಬಟ್ ಸ್ಟಿಲ್ ಎಲ್ಲ ಆದ್ಮೇಲೂ ಕೂಡ ಛೆ ಹಿಂಗಾಗ್ಬಾರ್ದಾಗಿತ್ತು ಅಂತ ಒಂದು ಆಗ್ಬಾರ್ದು ಅನ್ನೋದು ಒಂದು ಮನಸ್ಥಿತಿ ಇರಲ್ಲ, ಅಲ್ಲೇ ಗೊತ್ತಾಗತ್ತೆ that is true love ಅಂತ ಹೇಳಿ. ಸೊ ಆ ಮನಸ್ಥಿತಿ ಟರ್ನ್ ಆಗತ್ತೆ, ಆ ಮನಸ್ಥಿತಿ ಇರತ್ತಲ್ಲ, ಸೊ 100% ಅಲ್ಲೂ ಕೂಡ ಗೊತ್ತಾಗತ್ತೆ ಏನು ಅಂತ ಹೇಳಿದ್ರೆ ನಿಜವಾಗ್ಲೂ ಪ್ರೀತಿಯ ಲಕ್ಷಣ ಅಂತೇಳಿ. ನೋಡಿ, ದೂರ ಆದ್ಮೇಲೂ ಕೂಡ ಈ ಮೂರು ಸೈನ್ಸ್ ಇತ್ತು ಅಂತ, ಸೈನ್ಸ್ ಮೀನ್ಸ್ ಲಕ್ಷಣ ಇತ್ತು ಅಂತ ಹೇಳಿದ್ರೆ 100% ಹೇಳ್ಬೋದು ಅವ್ರ ಮನ್ಸಲ್ಲಿ ನಿಮ್ಮನ್ನ ಕೇರ್ ಮಾಡಕ್ ಇಷ್ಟ ಇಲ್ಲ, ನಿಮ್ಮನ್ನ ತೊಂದರೆ ಕೊಡಕ್ ಇಷ್ಟ ಇಲ್ಲ. ನಿಜವಾಗ್ಲೂ ಪ್ರೀತಿ ಮಾಡೋದು ಯಾವತ್ತು ನೋಡಿ, ನಿಜವಾಗ್ಲೂ ಪ್ರೀತಿ ಅಂತ ಹೇಳಿದ್ರೆ ಇನ್ನೊಬ್ರಿಗೆ ತೊಂದರೆ ಮಾಡೋದು, ಕೇರ್ ಮಾಡೋದು, ಅವ್ರಿಗೆ ಸಿಕ್ಕಾಕೊಳ್ಳೋದು, ಎಮೋಷನಲಿ ಬ್ಲಾಕ್ ಮೇಲ್ ಮಾಡೋದು ಯಾವ್ದು ಅಲ್ಲ. ಅವ್ರಿಗೆ ಇಷ್ಟ ಇಲ್ವಾ ದೂರ ಸರ್ಕೊಂಡ್ಬಿಡ್ಬೇಕು, ದೂರದಿಂದಾನೇ ನೋಡಿ ಪ್ರೀತಿ ಮಾಡ್ಬೇಕು, ತೊಂದರೆ ಕೊಡಬಾರ್ದು. ಯಾಕಂದ್ರೆ ಮನುಷ್ಯನೇ ಇಲ್ಲಿ ಸತ್ತ ಮೇಲೆ ದೇಹನೇ ನಮ್ಮೊಟ್ಟಿಗೆ ಬರಲ್ಲ ಅಂದ್ಮೇಲೆ ಇನ್ ಯಾವ ಪ್ರೀತಿ ಎಲ್ಲಿ ತನಕ ಇರೋಕ್ ಸಾಧ್ಯ? ಇದು ಮಾತ್ ನೋಡ್ತಾ ಇದ್ರೆ ಕೆಲವರಿಗೆ ಏನೋ ಕುತ್ಕೊಂಡು ಮಾತಾಡ್ಬಿಡ್ತಿದ್ದಾನೆ ಬಿಲ್ಡಪ್ ಅದು ಇದು ಅನ್ಬೋದು, ಬಟ್ ವಾಸ್ತವತೆ ನಾನು ಯಾವ್ದು motivation ಮಾಡಕ್ಕೆ ಅಥವಾ ಏನೋ ಬಿಲ್ಡಪ್ ಕೊಟ್ಕೊಳ್ಳೋಕೆ ಮಾತಾಡಲ್ಲ. ಫ್ಯಾಕ್ಟ್ ಇದ್ರೆ ಮಾತ್ರ ಮಾತಾಡ್ತೀನಿ, ಅವಾಗ ನೀವು ಒಪ್ಕೋತೀರಾ. ಸ್ನೇಹಿತರೆ, ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಿಮ್ಗೆ ಏನ್ ಅನಿಸ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ದಯವಿಟ್ಟು ಶೇರ್ ಮಾಡಿ. ಅಟ್ಲೀಸ್ಟ್ ಒಂದು 50ರಿಂದ 100 ಜನರಿಗೆ ಶೇರ್ ಮಾಡಿದ್ರೆ ಅವ್ರಿಗೂ ಒಂದು ರೈಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.